ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇಲ್ಲಿಯವರೆಗೂ ಶ್ರದ್ಧಾತ್ರಯ ಯೋಗದ ವಿಚಾರವನ್ನು ತಿಳಿದುಕೊಂಡು ಅರ್ಜುನನು ಸನ್ಯಾಸ ಮತ್ತು ತ್ಯಾಗದಲ್ಲಿರುವ ಅಂತರದ ಬಗ್ಗೆ ಪ್ರಶ್ನೆ ಮಾಡಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಕಾಮ್ಯ ಕರ್ಮಗಳನ್ನು ಬಿಡುವುದು ಸನ್ಯಾಸವಾಗಿದೆ, ಸರ್ವ ಕರ್ಮಗಳ ಫಲವನ್ನು ಭಗವಂತನಿಗೆ ಸಮರ್ಪಿಸುವುದು ತ್ಯಾಗವೆಂದು ಅನಿಸ್ಕೊಳ್ತದೆ. ಸರ್ವಸಾಮಾನ್ಯವಾಗಿ ದೋಷಪೂರ್ಣವಾದ ಕಾರ್ಯಗಳು ಬಿಡಲು ಯೋಗ್ಯವಾಗಿವೆ. ಆದರೆ ಯಜ್ಞ, ದಾನ, ತಪಸ್ಸು ಎಂಬ ಈ ಮೂರು ಕ್ರಿಯೆಗಳನ್ನು ಎಂದಿಗೂ ತ್ಯಜಿಸಬಾರದು. ಅದರಲ್ಲಿ ಕಿಂಚಿತ್ ತಪ್ಪುಗಳಾದರೂ ಪರಮಾತ್ಮ ಕ್ಷಮಿಸುತ್ತಾನೆ. ಈ ಮೂರು ತರಹದ ಕರ್ಮಗಳ ಫಲವನ್ನು ಭಗವಂತನಿಗೆ ಸಮರ್ಪಿಸಿದರೆ ಆದ ದೋಷಗಳು ಹಾನಿಕಾರಕ ಹಾನಿಕಾರಕಗಳಾಗುವುದಿಲ್ಲ ಆಗುವುದಿಲ್ಲ. ವರ್ಣಾಶ್ರಮೋಚಿತ ಕರ್ಮಗಳನ್ನು ಎಂದಿಗೂ ಯಾವ ಕಾಲಕ್ಕೂ ಬಿಡಬಾರದು. ಕರ್ಮ ಸನ್ಯಾಸ ಶಬ್ದವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಸ್ವವರ್ಣಾಶ್ರಮೋಚಿತ ಕರ್ಮಗಳನ್ನು ಬಿಟ್ಟರೆ ಅಂತಹ ತ್ಯಾಗವು ಅಥವಾ ಅಂತಹ ಸನ್ಯಾಸವು ತಾಮಸ ಸನ್ಯಾಸ ಅನಿಸ್ಕೊಳ್ಳುತ್ತೆ. ಇದನ್ನು ಸರ್ವಥಾ ಮಾಡಬಾರದು. ಸ್ವವರ್ಣಾಶ್ರಮೋಚಿತ ಕರ್ಮಗಳು ಕಠಿಣವಾಗಿವೆ, ಶರೀರಕ್ಕೆ ಬಹಳ ಪೀಡೆಯಾಗುವುದು, ಅವುಗಳ ಅಭ್ಯಾಸ ನಮಗಿಲ್ಲ ಎಂಬ ಕಾರಣದಿಂದ ಸ್ವವರ್ಣಾಶ್ರಮೋಚಿತ ಕರ್ಮಗಳ ಆಚರಣೆಯನ್ನು ಬಿಟ್ಟರೆ ಅದು ರಾಜಸ ರಾಜಸ ಸನ್ಯಾಸವೆನಿಸಿಕೊಳ್ಳುತ್ತೆ. ಈ ರಾಜಸ ಸನ್ಯಾಸದಿಂದ ಸನ್ಯಾಸದ ಫಲ ಸರ್ವಥಾ ಸಿಗೋದಿಲ್ಲ. ಸ್ವವರ್ಣಾಶ್ರಮೋಚಿತ ಕರ್ಮಗಳು ನನ್ನ ಕರ್ತವ್ಯಗಳು ಎಂದು ತಪ್ಪದೆ ಅವುಗಳನ್ನು ಆಚರಿಸಿ ಆ ಆಚರಣೆಯನ್ನು ಆಚರಣೆಯಲ್ಲಿ ನಾನು ಮಾಡಿದೆನು ಎಂಬ ಮೋಹವನ್ನು ಬಿಟ್ಟು ಆ ಫಲದ ಸಂಘವನ್ನು ತ್ಯಾಗ ಮಾಡಿ ಆ ಕರ್ಮಗಳನ್ನು ಪರಮಾತ್ಮನಿಗೆ ಸಮರ್ಪಿಸಿದರೆ ಆ ತ್ಯಾಗವು ಸಾತ್ವಿಕ ತ್ಯಾಗ ಅನ್ಸನ್ಸ್ಕೊಳ್ಳುತ್ತೆ. ಸ್ವವರ್ಣಾಶ್ರಮ ಉಚಿತ ಕರ್ಮಗಳು ಕಷ್ಟದಾಯಕವಾಗಿದ್ದರೂ ಅವುಗಳನ್ನು ದ್ವೇಷಿಸದೆ ತನಗೆ ಪ್ರಿಯವಾದ ಕರ್ಮಗಳಲ್ಲಿ ಆಸಕ್ತಿಯನ್ನು ಇಟ್ಟುಕೊಳ್ಳದೆ ಅವುಗಳ ಫಲವನ್ನು ಭಗವಂತನಿಗೆ ಸಮರ್ಪಿಸಿದರೆ ಅದು ಸಾತ್ವಿಕ ತ್ಯಾಗ ಅಂತ ಅನಿಸ್ಕೊಳ್ಳುತ್ತೆ. ಈ ರೀತಿ ಮಾಡುವವನೇ ಜ್ಞಾನಿ, ಸಂದೇಹರಹಿತನಾಗಿರುವವನು. ದೇಹಧಾರಿಯಾದ ಎಲ್ಲ ವ್ಯಕ್ತಿಗಳು ಪೂರ್ತಿಯಾಗಿ ಯಾವ ಕ್ರಿಯೆಗಳನ್ನು ಬಿಡಲು ಸಾಧ್ಯವಿಲ್ಲ ಎಂದ ಮೇಲೆ ಶ್ರೀಕೃಷ್ಣ ತ್ಯಾಗ ಮತ್ತು ಸನ್ಯಾಸದ ಉಪದೇಶಗಳನ್ನು ಏಕೆ ಕೊಡುತ್ತಿ? ತ್ಯಾಗವನ್ನು ಮಾಡುವುದಾದರೂ ಹೇಗೆ ಅಂತ ಹೇಳಿ ಅರ್ಜುನ ಕೇಳ್ತಾನೆ. ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಲೋಕದಲ್ಲಿ ಜೀವಿತನಾದ ವ್ಯಕ್ತಿ ಸಂಪೂರ್ಣ ಕ್ರಿಯೆಗಳನ್ನು ಬಿಟ್ಟು ಜೀವಿತನಾಗಿರಲು ಸಾಧ್ಯವಿಲ್ಲ ಎಂಬುದು ನನಗೆ ಗೊತ್ತಿದೆ. ನಿಯತ ಕರ್ಮಗಳನ್ನು ಬಿಡು ಎಂದು ನಾನು ಹೇಳ್ತಾ ಇಲ್ಲ. ಆದರೆ ಈ ಕರ್ಮಗಳನ್ನು ಮಾಡಿಸುವನು ದೇವರೇ ಎಂದು ತಿಳಿದು ಆ ನಿಯತ ಕರ್ಮಗಳಿಂದ ಬರುವ ಫಲವನ್ನು ಸಮರ್ಪಿಸಿದರೆ ಅವನು ತ್ಯಾಗಿ ಅಥವಾ ಸನ್ಯಾಸಿ ಅಂತ ಅನ್ಸ್ಕೊಳ್ತಾನೆ. ಇನ್ನು ಕರ್ಮಗಳಿಂದ ಸಿಗುವ ಫಲವು ಮೂರು ತರಹದಾಗಿರುತ್ತದೆ. ಪ್ರಿಯವಾದ ಫಲಗಳು, ಅಪ್ರಿಯವಾದ ಫಲಗಳು ಮತ್ತು ಮಿಶ್ರ ಫಲಗಳು. ಕರ್ಮಫಲ ತ್ಯಾಗ ಮಾಡಿದವರಿಗೆ ಈ ಮೂರು ತರಹದ ಫಲಗಳು ಇಹಪರಗಳಲ್ಲಿ ಸಿಗ್ತವೆ. ಕರ್ಮಫಲ ತ್ಯಾಗ ಮಾಡಿದವರಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಸಿಗುವುದೇ, ಸಿಕ್ಕೇ ಸಿಕ್ಕತ್ತೆ. ಎಲ್ಲ ಥರದ ಕಾರ್ಯಗಳು ಪರಿಪೂರ್ಣವಾಗುವುದಕ್ಕೋಸ್ಕರ ಐದು ಕಾರಣಗಳಿವೆ. ಈ ಐದೂ ಕಾರಣಗಳನ್ನು ಕಪಿಲ ಮುನಿಯು ತನ್ನ ಸಾಂಖ್ಯಶಾಸ್ತ್ರದಲ್ಲಿ ಬಹಳ ಚೆನ್ನಾಗಿ ತಿಳಿಸಿ ಹೇಳಿರುವರು. ಅದನ್ನು ನಿನಗೆ ಹೇಳ್ತೇನೆ. ವೀರ ಅರ್ಜುನ, ಲಕ್ಷ್ಯ ಕೊಟ್ಟು ಕೇಳು. ಮೊದಲನೆಯದು ಅಧಿಷ್ಠಾನ, ಅಂದರೆ ಕ್ರಿಯೆ ನಡೆಯುವ ಸ್ಥಳ. ಎರಡನೆಯದು ಅಸ್ವತಂತ್ರ ಕರ್ತೃವಾದ ಜೀವ ಮತ್ತು ಸ್ವತಂತ್ರ ಕರ್ತೃವಾದ ಪರಮಾತ್ಮ.
ಮೂರನೇದು, ಆ ಕರ್ಮಗಳಿಗೆ ಬೇಕಾದ ಅನೇಕ ಸಾಧನಗಳು. ನಾಲ್ಕನೇದು, ಸಾಧನಗಳ ಸಹಾಯದಿಂದ ಮಾಡುವ ಪ್ರಯತ್ನಗಳು. ಐದನೇದು, ದೈವ ಅಥವಾ ಭಗವದಿಚ್ಛೆ. ಶಾರೀರಿಕವಾಗಿರಲಿ, ವಾಚಿಕವಾಗಿರಲಿ, ಮಾನಸಿಕವಾಗಿರಲಿ, ಯಾವುದೇ ತರಹದ ಕಾರ್ಯಗಳನ್ನು ಮಾಡಲು ಮಾನವನು ಯಾವಾಗ ಪ್ರಾರಂಭಿಸುವನೋ ಅದು ಶಾಸ್ತ್ರೋಕ್ತ ಕ್ರಿಯೆಯಾಗಿರಲಿ ಅಥವಾ ಶಾಸ್ತ್ರ ವಿರುದ್ಧ ಕ್ರಿಯೆಯಾಗಿರಲಿ, ಅದರಲ್ಲಿ ಐದು ಕಾರಣಗಳು ಇರ್ತವೆ. ಈ ಪಂಚ ಕಾರಣಗಳನ್ನು ತಿಳಿಯದೆ ನಾನೊಬ್ಬನೇ ಎಲ್ಲವನ್ನು ಮಾಡುವೆನು, ಅಂದರೆ ನಾನೇ ಸ್ವತಂತ್ರ ಕರ್ತನು ಎಂದು ತಿಳಿದವನು ಅವನು ವಿವೇಕಹೀನನಾದ ವ್ಯಕ್ತಿಯಾದ್ದರಿಂದ ಅವನ ತಿಳುವಳಿಕೆ ತಪ್ಪಾಗಿದೆ, ಪೂರ್ತಿ ತಪ್ಪಾಗಿದೆ. ಇನ್ನು ಯಾವ ವ್ಯಕ್ತಿಯು ನಾನು ಸ್ವತಂತ್ರನಾಗಿ ಮಾಡುವನಲ್ಲ, ಆದ್ದರಿಂದ ನಾನು ಇದರ ಸ್ವತಂತ್ರ ಕರ್ತ ಅಲ್ಲ, ಆದ್ದರಿಂದಾಗಿ ಇದರಿಂದ ಬರುವ ಫಲವೆಲ್ಲ ಭಗವಂತನ ಸೇವೆ ಅವನದೇ ಆದುದರಿಂದ ಆ ಫಲವೆಲ್ಲ ಅವನಿಗೆ ಸಮರ್ಪಿತ ಎಂದು ತಿಳಿದು ಯುದ್ಧದಂತಹ ಕ್ರೂರ ಕರ್ಮದಲ್ಲಿ ಅನೇಕ ಜನರನ್ನು ಕೊಂದರೂ ಸಹ ಅವನಿಗೆ ಹತ್ಯೆ ಮಾಡಿದ ದೋಷ ಬರುವುದಿಲ್ಲ. ಏಕೆಂದರೆ ಸ್ವತಂತ್ರ ಕರ್ತ ಎಂದು ತಿಳಿದು, ಕರ್ತ ದೇವರು ಎಂದು ತಿಳಿದು ತಿಳಿದಿದ್ದರಿಂದ ಆ ಕರ್ಮಗಳ ಕರ್ತೃ ಅವನು ಆಗದೇ ಇದ್ದುದರಿಂದ ಶತ್ರು ಹ ಶತ್ರು ಹತ್ಯೆಯ ದೋಷ ಅವನಿಗೆ ತಾಗುವುದಿಲ್ಲ. ಆಗ ಅರ್ಜುನ ಕೇಳ್ತಾನೆ, ಪರಮಾತ್ಮ, ಭಗವಂತನು ನಮಗೆ ಸ್ವವರ್ಣಾಶ್ರಮೋಚಿತ ಕರ್ಮಗಳನ್ನು ಮಾಡು ಎಂದು ವಿಧಿಸಲು ಉದ್ದೇಶವೇನು? ಅವುಗಳನ್ನು ಮಾಡುವಾಗ ಯಾವ ತಿಳುವಳಿಕೆ ನಮ್ಮಲ್ಲಿ ಇರಬೇಕು ಎಂದು ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಕರ್ತವ್ಯ ಕರ್ಮಗಳನ್ನು ನಿರ್ವಹಿಸುವಾಗ ಮೂರು ಉದ್ದೇಶಗಳನ್ನು ತಿಳಿದುಕೊಂಡಿರಬೇಕು. ಒಂದು, ಆ ಕರ್ಮಗಳ ವಿಷಯದಲ್ಲಿ ಸರಿಯಾದ ತಿಳುವಳಿಕೆ, ಜ್ಞಾನ. ಎರಡನೇದು, ಸ್ವಕರ್ಮಗಳನ್ನು ಮಾಡಿಸುವವನು ಯಾರು? ಮೂರನೇದು, ಸರಿಯಾಗಿ ತಿಳಿದು ಅವುಗಳನ್ನು ಮಾಡುವುದು. ಇನ್ನು ಕರ್ಮಗಳ ಪೂರೈಕೆಗೆ ಬೇಕಾದ ಸಾಧನಗಳ ತಿಳುವಳಿಕೆ. ಇವು ಮೂರು ವಿಧವಾಗಿದೆ. ಕರ್ಮದ ಸಾಧನಗಳು ಎಂದರೆ ಉಪಕರಣಗಳು.
ಎರಡನೇದು ಕರ್ಮಗಳ ರೀತಿ ವಿಧಾನಗಳು ಮತ್ತು ಮೂರನೆಯದು ಸ್ವತಂತ್ರ ಅಸ್ವತಂತ್ರ ಕರ್ತೃಗಳ ಸರಿಯಾದ ತಿಳುವಳಿಕೆ. ಆಗ ಅರ್ಜುನ ಪ್ರಶ್ನಿಸ್ತಾನೆ, ಕೃಷ್ಣ, ಸ್ವವಿಹಿತ ಕರ್ಮಗಳ ಉದ್ದೇಶ ಹಾಗೂ ಅದರ ಸಾಧನಗಳನ್ನು ಇನ್ನೂ ಸ್ವಲ್ಪ ವಿಸ್ತರಿಸಿ ಹೇಳು ಅಂದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಕರ್ಮದ ಸರಿಯಾದ ತಿಳುವಳಿಕೆ ಹಾಗೂ ಕರ್ಮದ ವಿಧಿ ನಿಷೇಧ ಮತ್ತು ಕರ್ಮಗಳ ಕರ್ತೃಗಳು ಇವುಗಳ ವಿಚಾರವನ್ನು ಕಪಿಲ ಮುನಿಯು ಸಾಂಖ್ಯಶಾಸ್ತ್ರದಲ್ಲಿ ವಿಸ್ತರಿಸಿ ಕಪಿಲ ಮುನಿಯ ಸಾಂಖ್ಯಶಾಸ್ತ್ರದಲ್ಲಿ ವಿಸ್ತರಿಸಿ ತಿಳಿಸಲಾಗಿದೆ. ಅದನ್ನೇ ನಿನಗೆ ಉಪದೇಶಿಸುವೇನು ಕೇಳು. ಒಂದು, ಮೊದಲನೇದು, ಪ್ರತಿಯೊಬ್ಬ ಜೀವಿಗಳಲ್ಲಿ ಎಂದಿಗೂ ಬದಲಾಗದ ಒಂದು ಪರತತ್ವವಿದೆ. ಅದೇ ರೀತಿ ಅಸಂಖ್ಯ ವಸ್ತುಗಳಲ್ಲಿಯೂ ಪರತತ್ವ ಎನ್ನಿಸಿದ ಭಗವಂತನು ಇದ್ದಾನೆ. ತನ್ನಲ್ಲಿಯೂ ತನ್ನ ವ್ಯತಿರಿಕ್ತ ಸಕಲ ವಸ್ತುಗಳಲ್ಲಿಯೂ ಇರುವ ಭಗವಂತನಲ್ಲಿ ಸ್ವಗತ ಭೇದವಿಲ್ಲ. ನಿಯಮ್ಯ ನಿಯಾಮಕ ಸಾಧನಗಳಲ್ಲಿ ಸರ್ವತ್ರ ವ್ಯಾಪ್ತನಾದವನು ಶ್ರೀಹರಿಯೆಂದು ತಿಳಿದವನು ಸಾತ್ವಿಕ ಜ್ಞಾನಿ. ಇನ್ನು ಎರಡನೇ, ತನ್ನಲ್ಲಿಯೂ ಭಗವಂತನು ಇರುವನು, ಜಗತ್ತಿನ ಎಲ್ಲ ವಸ್ತು ಎಲ್ಲ ವಸ್ತುಗಳಲ್ಲಿ ಭಗವಂತನಿರುವನು. ಆದರೆ ಆ ಭಗವಂತನು ಭಿನ್ನನಾಗಿದ್ದಾನೆ, ಆ ಅಂತರ್ಯಾಮಿಗಳಲ್ಲಿ ಭೇದವಿದೆ ಎಂದು ತಿಳಿದವನು ರಾಜಸಜ್ಞಾನಿಯಾಗಿದ್ದಾನೆ. ಮೂರನೆಯವನು, ಯಾವ ವ್ಯಕ್ತಿಯು ನಿರುಪಯುಕ್ತವಾದ ಸಾಂಸಾರಿಕ ಕಾರ್ಯದಲ್ಲಿ ಆಸಕ್ತನಾಗಿ ಇದೇ ನನ್ನ ಸರ್ವಸ್ವ, ನಾನೇ ಸ್ವತಂತ್ರಕರ್ತ, ಈ ಜಗತ್ತು ಕಾಲ್ಪನಿಕ ವಿನಾಶಿ, ಅದಕ್ಕಾಗಿ ಇದರ ಸೃಷ್ಟಿಗೆ ದೇವರ ಅವಶ್ಯಕತೆ ಇಲ್ಲ ಎಂಬ ಅಜ್ಞಾನದಿಂದ ಕೂಡಿ ವಿಶ್ವವು ಮಿಥ್ಯಾ ಎಂಬ ಅತ್ಯಂತ ಕ್ಷುಲ್ಲಕವಾದ ಈ ಅರಿವು ತಾಮಸ ಅರಿವು ಅಂತ ಅನ್ಸ್ಕೊಳ್ಳ. ಇಂತಹ ಅರಿವು ನಿರುಪಯುಕ್ತವಾಗಿದೆ. ಅರ್ಜುನನು ಕೇಳ್ತಾನೆ, ಶ್ರೀಕೃಷ್ಣ, ಸ್ವವರ್ಣಾಶ್ರಮೋಚಿತ ಕರ್ಮಗಳಲ್ಲಿ ವಿಭಾಗಗಳು ಇವೆಯಾ? ಅವುಗಳಲ್ಲಿಯೂ ತಾರತಮ್ಯ ಇದೆಯಾ ಎಂದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ವರ್ಣಾಶ್ರಮೋಚಿತವಾದ ಕರ್ಮಗಳು ಯಾರಿಗೆ ಯಾವುದು ವಿಹಿತವಾಗಿದೆ ಅದು ಅವರ ಅಂತಃಕರಣ ಶುದ್ಧಿ ಮತ್ತು ಪರಮಾತ್ಮನ ಅನುಗ್ರಹಕ್ಕೆ ಸಾಧನವಾಗಿದೆ. ಆದರೆ ಅವುಗಳ ಬಗ್ಗೆ ಇರುವ ತಿಳುವಳಿಕೆ ಹಾಗೂ ಕ್ರಿಯೆ ಇವುಗಳಲ್ಲಿ ತಾರತಮ್ಯವಿದೆ.
ಮೊದಲನೇದು, ಕರ್ತವ್ಯ ಕರ್ಮಗಳು ಸಾಧನ ಎಂದು ಅವುಗಳಲ್ಲಿ ಅಸಾ ಅತ್ಯಾಸಕ್ತಿ ಅಥವಾ ದ್ವೇಷವನ್ನು ಮಾಡದೆ, ಫಲವನ್ನು ಬಯಸದೆ, ಭಗವದರ್ಪಣ ಬುದ್ಧಿಯಿಂದ ಆ ಕರ್ತವ್ಯ ಕರ್ಮಗಳು ನಿರ್ವಹಿಸುತ್ತಿದ್ದರೆ ಆ ಕರ್ಮವು ಸಾತ್ವಿಕ ಕರ್ಮವಾಗಿದೆ. ಎರಡನೇದು, ಇನ್ನು ಯಾರು ಈ ಕರ್ಮ ಭೋಕ್ತ ನಾನೇ ಎಂಬ ಅಹಂಕಾರದಿಂದ ಉಳ್ಳವನಾಗಿ ಮನಸ್ಸಿಲ್ಲದೆ ಆಯಾಸಪೂರ್ವಕವಾಗಿ ದೇಹದಂಡನೆ ಸಹಿತವಾಗಿ ಮಾಡಿದ ಕರ್ಮವು ರಾಜಸ ಕರ್ಮವಾಗಿದೆ. ಮೂರನೆಯದು, ದುಷ್ಪರಿಣಾಮದ ತಿಳುವಳಿಕೆ ಇಲ್ಲದೆ ಅದರಿಂದಾಗುವ ಹಾನಿ ಪೀಡೆ ಇವುಗಳ ಕಡೆಗೆ ಲಕ್ಷ್ಯ ಕೊಡದೆ ತನ್ನ ಯೋಗ್ಯತೆಯನ್ನು ತಿಳಿದುಕೊಳ್ಳದೆ ಅಜ್ಞಾನದಿಂದ ಅಶಕ್ಯವಾದ ದುಃಖದಾಯಕವಾದ ಕರ್ಮಗಳಲ್ಲಿ ಆಸಕ್ತನಾಗುವುದು ಅಥವಾ ಅವುಗಳಲ್ಲಿ ಮಾಡುವುದರಲ್ಲಿ ಪ್ರವೃತ್ತನಾಗುವುದು ತಾಮಸ ಕರ್ಮ ಅಂತ ಅನಿಸ್ಕೊಳ್ಳುತ್ತೆ. ಆಗ ಅರ್ಜುನ ಪ್ರಶ್ನಿಸ್ತಾನೆ, ಪ್ರಶ್ನೆ ಮಾಡ್ತಾನೆ, ಕರ್ಮಗಳಲ್ಲಿ ತ್ರೈವಿಧ್ಯ ಇರುವಂತೆ ಕೃಷ್ಣ, ಕರ್ತೃಗಳಲ್ಲಿಯೂ ಸಾತ್ವಿಕಾದಿ ಪ್ರಭೇದಗಳು ಇವೆಯಾ ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಯಾವುದರಲ್ಲಿಯೂ ಅತ್ಯಾಸಕ್ತಿ ಅಥವಾ ಸಂಘವನ್ನು ಮಾಡದೆ ನಾನೇ ಸ್ವತಂತ್ರಕರ್ತ ಎಂಬ ಅಹಂಕಾರವನ್ನು ಪಡೆದೆ ಉತ್ಸಾಹಪೂರ್ವಕವಾಗಿ ದೃಢತೆಯಿಂದ ಸಹಿತವಾಗಿ ಇರುವವನು ಕಾರ್ಯದ ಸಫಲತೆ ಅಸಫಲತೆಗಳು ಭಗವಂತನ ಇಚ್ಛೆ ಎಂದು ತಿಳಿದು ಪ್ರವೃತ್ತನಾದವನು ಸಾತ್ವಿಕ ಕರ್ತ ಅಂತ ಅನ್ಸ್ಕೊಳ್ತಾನೆ. ಅತಿ ಭಾವುಕನಾಗಿ ಫಲದ ಹಂಬಲದ ಬಯಕೆ ಉಳ್ಳವನಾಗಿ ಕೃಪಣನಾಗಿ ತನ್ನ ಉದ್ದೇಶ ಪೂರ್ತಿಗೆ ಇನ್ನೊಬ್ಬರಿಗೆ ಪೀಡೆಯನ್ನು ಕೊಡುತ್ತಾ ಅಪವಿತ್ರನಾದ ಫಲ ಸಿಕ್ಕಾಗ ಹಿಗ್ಗುವ, ಸಿಗದಿರುವಾಗ ಕುಗ್ ಕುಗ್ಗುವ ಕರ್ತೃ ರಾಜಸಕರ್ತ ಅಂತ ಅನ್ಸ್ಕೊಳ್ತಾನೆ. ಇನ್ನು ಕರ್ತವ್ಯದ ತಿಳುವಳಿಕೆ ಇಲ್ಲದೆ ಸಂಸ್ ಸಂಸ್ಕಾರವಿಲ್ಲದ, ಭಗವಂತನಲ್ಲಿ ಭಕ್ತಿ ಇಲ್ಲದ, ಹಿರಿಯರಿಗೆ ತಲೆಬಾಗದ, ಉದ್ಧಟನಾದ, ಮೋಸಗಾರನಾದ, ಆಲಸಿಯಾದ, ಮಾನಸಿಕ ಅವಸಾದಕ್ಕೆ ಒಳಗಾದ, ಸೋತ್ತಮರನ್ನು ನಿಂದಿಸುವ, ಕೆಲಸವನ್ನು ಯಾವಾಗಲೂ ಮುಂದೂಡುವ, ಇಂತಹ ಕರ್ತೃ ತಾಮಸಕರ್ತ ಅಂತ ಅನ್ಸ್ಕೊಳ್ತಾನೆ. ಆಗ ಅರ್ಜುನ ಕೇಳ್ತಾನೆ, ಶ್ರೀಕೃಷ್ಣ, ಮನುಷ್ಯನಲ್ಲಿರುವ ಬುದ್ಧಿಯಲ್ಲಿಯೂ ಅವನಲ್ಲಿರುವ ಧೈರ್ಯದಲ್ಲಿಯೂ ಏನಾದರೂ ತಾರತಮ್ಯವಿದೆಯಾ ಅಂತ ಕೇಳಿದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಹೌದು, ಬುದ್ಧಿ ಧೈರ್ಯಾದಿಗಳಲ್ಲಿಯೂ ತಾರತಮ್ಯವಿದೆ ಎಂದು ಶಾಸ್ತ್ರದ ಆಜ್ಞೆ ಇದೆ. ಅವುಗಳ ಬಗ್ಗೆ ಶ್ರೀಕೃಷ್ಣ ಉತ್ತರಿಸ್ತಾನೆ. ಹೌದಪ್ಪ, ಬುದ್ಧಿ ಧೈರ್ಯಗಳಲ್ಲಿಯೂ ತ್ರಿವಿಧ ಭೇದಗಳಿವೆ. ಅದನ್ನು ವಿಸ್ತಾರವಾಗಿ ಹೇಳ್ತೇನೆ ಕೇಳು. ಬುದ್ಧಿ ಧೈರ್ಯಗಳ ಬಗ್ಗೆ ಭಗವಂತನು ವಿಸ್ತಾರವಾಗಿ ತಿಳಿಸಿರುವಂತಹ ಆ ವಿಚಾರಗಳನ್ನು ನಾಳೆಯ ದಿವಸ ತಿಳಿದುಕೊಳ್ಳೋಕ್ಕೆ ಪ್ರಯತ್ನಿಸೋಣ. ಈ ವಾಂಗ್ಮಯ ಸೇವೆಯಿಂದ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣನು ತೃಪ್ತನಾಗಲಿ ಎಂದು ಶ್ರೀಕೃಷ್ಣನಲ್ಲಿಯೇ ಪ್ರಾರ್ಥಿಸೋಣ. ಬತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.